Pre pra adugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ದಿಢೀರಾಗಿ ಮಾಡುವಂಥ ಅವಲಕ್ಕಿ ದೋಸೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಇನ್ಸ್ಟಂಟ್ ದೋಸೆ. ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ದೋಸೆ. ಇದನ್ನು ಹೇಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. 1 ಕಪ್ ಅವಲಕ್ಕಿ ತೊಗೊಂಡ್ರೆ 1 ಕಪ್ ಮೊಸರು, 1.5 ಕಪ್ಪಷ್ಟು ರವೆ. ನೀವು ಚಿರೋಟಿ ರವೆ, ಮೀಡಿಯಮ್ ರವೆ ಯಾವುದಾದ್ರೂ ತೊಗೋಬೋದು. ಈಗ ನಾನು ಮೊದಲಿಗೆ ಅವಲಕ್ಕಿನ ನೀಟಾಗಿ ತೊಳೆದು ಆಮೇಲೆ ನೆನೆಯೋಕ್ಕೆ ಹಾಕಬೇಕು, ಇಲ್ಲಾಂದರೆ ಅವಲಕ್ಕಿ ಕಹಿ ಬರುತ್ತೆ. 2ರಿಂದ 3 ಸರಿ ನೀಟಾಗಿ ವಾಶ್ ಮಾಡಬೇಕು. ಈ ಥರ ಕಿವುಚಿ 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 ಅದನ್ನು ನೋಡಿ ಈ ಥರ ಮಾಡಿ ತೊಳೆದಾಗ ನಮಗೆ ಕಹಿ ಅಂಶ ಇರಲ್ಲ ಅಷ್ಟು. ಇದಕ್ಕೆ ಮೊಸರು ಆಮೇಲೆ ರವೆ ಹಾಕಿ ಕಲಸಿ ಇಟ್ಬಿಡಬೇಕು. ನಮಗೆ ಈ 1 ಕಪ್ ಮೊಸರು 2.5 ಕಪ್ ಅಷ್ಟೇ ಆಗ್ಬಿಡುತ್ತೆ ಅವಲಕ್ಕಿ ರವೆ. ಅದರಿಂದ ನೀರು ಸ್ವಲ್ಪ ಕಡಿಮೆ ಅನಿಸುತ್ತೆ. ನೀವು ಕಡಿಮೆ ನೀರು ಹಾಕಿದ್ರೆ ಬೇಗ ನೆನೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಕಲಸಿಟ್ಕೋಬೇಕಾಗತ್ತೆ. ಅರ್ಧ ಗಂಟೆ ನೆಂದರೆ ಸಾಕಾಗತ್ತೆ. ನಾವು ಒಂದು ಚಟ್ನಿ ಅಥವಾ ಗೊಜ್ಜು ಏನಾದರೂ ಪಲ್ಯ ಏನಾದರೂ ಒಂದು ಸೈಡ್ ಡಿಶ್ ಆಗಿ ಪ್ರಿಪೇರ್ ಮಾಡ್ಕೊಳ್ಳೋವರೆಗೆ ಇದನ್ನು ನೆಂದರೆ ಸಾಕಾಗತ್ತೆ. ನೋಡಿ ಇಲ್ಲಿ ಈಗ ಇದು ಗಟ್ಟಿ ಅನಿಸ್ತು, ನೀರು ಹಾಕಿ ಕಲಸಿಟ್ಕೋತಿದ್ದೀನಿ. ಇದಕ್ಕೆ ಸೈಡ್ ಡಿಶ್ ಆಗಿ ಚಪಾತಿ ಯಾವ್ದಾದ್ರು ಗೊಜ್ಜು ಏನಾದರೂ ಮಾಡ್ಕೋಬೋದು. ಈಗಿದು ಚೆನ್ನಾಗಿ ನೆನಿಬೇಕು. ಈಗ ಇದು ನೆಂದಿದೆ ನೋಡಿ, ಅರ್ಧ ಗಂಟೆ ನೆನೆಸಿದ್ದೀನಿ ಅಷ್ಟೇ, ತುಂಬ ಚೆನ್ನಾಗಿ ನೆಂದೋಗಿದೆ. ಈಗ ಇದನ್ನು ನೀಟಾಗಿ ರುಬ್ಕೋಬೇಕು. ನೋಡಿ ಫುಲ್ ಡ್ರೈಯೇ ಆಗಿಬಿಟ್ಟಿದೆ ಇದು ನೆಂದು.
ಮೇಲೆ ಹಿಟ್ಟು ಹಾಕಿದ್ದೀರಾ ಯಾವುದಾದ್ರು?
ಏನು ಹಾಕಿ ಮೊಸರು ಅಷ್ಟೆ.
ಈಗ ಇದನ್ನು ತುಂಬ ನೈಸಾಗಿ ರುಬ್ಕೋಬೇಕು. ಅದು ಚೆನ್ನಾಗಿ ನೆಂದಿರೋದ್ರಿಂದ, ತುಂಬ ಗಟ್ಟಿ ಪದಾರ್ಥ ಇಲ್ಲದೆ ಇರೋದ್ರಿಂದ ಬೇಗನೆ ಆಗುತ್ತೆ. ನೋಡಿ ಇಲ್ಲಿ ಎಷ್ಟು ನುಣ್ಣಗಾಗಿದೆ. ನೈಸಾಗಿ ಪೇಸ್ಟ್ ಆದ ನಂತರ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಇದು ತುಂಬ ಗಟ್ಟಿ ಕನ್ಸಿಸ್ಟೆನ್ಸಿ ಇದೆ ನೋಡಿ. ನಮಗೆ ದೋಸೆ ಹಿಟ್ಟಿನ ಅದಕ್ಕೆ ನಾವು ಅದನ್ನು ಕನ್ಸಿಸ್ಟೆನ್ಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ಎಷ್ಟು ತಿಕ್ಕಾಗಿದೆ ಬ್ಯಾಟರು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಹಾಕ್ಕೊಳ್ಳೋಣ. ಇನ್ಸ್ಟ್ಯಾಂಟಾಗಿ ಮಾಡ್ತಿರೋದ್ರಿಂದ ಬೇಡ ಅಂದವರು ಸೋಡಾನ ಸ್ಕಿಪ್ ಮಾಡ್ಬೋದು, ಅಥವಾ ಬೇಕು ಇನ್ನೂ ಸ್ಪಾಂಜಿ ಬೇಕು ಅಂದವರು ಫ್ರೂಟ್ ಸಾಲ್ಟ್ ಹಾಕೋಬೋದು, ಅಥವಾ ಈನೋ, ಎರಡೂ ಒಂದೇ. ಅದನ್ನು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಮಿಕ್ಸ್ ಮಾಡ್ಕೋಬೋದು. ಬ್ಯಾಟರು ಗಟ್ಟಿ ಇರೋದ್ರಿಂದ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ದೋಸೆ ಮಾಡ್ಕೊಳ್ಳೋದು ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ.
ನಾನು ಟ್ರೈ ಮಾಡ್ತೀನಿ.
ಫೇಲ್ಯೂರ್ ಆಗೋಕ್ಕೆ ಚಾನ್ಸೇ ಇಲ್ಲ. ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಇಲ್ಲಿ ಒಂದು ತವಾಗೆ ಎಣ್ಣೆ ಹಚ್ಚಿ ಮೇಲೆ ದೋಸೆ ಹಾಕಿ ತೆಗೆದ್ರೆ ಮುಗೀತು ನಮ್ಮ ದೋಸೆ. ಸೂಪರ್ ಸಾಫ್ಟಾಗಿರುತ್ತೆ. ನಾರ್ಮಲ್ ದೋಸೆ ಹೇಗೆ ಹಾಕೋತೀವೋ ಸೆಟ್ ದೋಸೆನ ಹಾಗೆ ಹಾಕ್ಕೋಬೇಕು.
ಶ್ರುತಿ, ನೀವಿಲ್ಲಿ ನೋಡ್ತಾ ಇದ್ದಾಗ ಸಡನ್ ಆಗಿ ನಿಮ್ ಬಾಸ್ ಬಂದ್ಬಿಟ್ರೆ ತುಂಬಾ ಗಲಾಟೆ ಆಗುತ್ತೆ.
ತೆಳು ಬೇಕು ಅಂದರೂ ಕೂಡ ಹಾಕ್ಕೋಬೋದು, ಅದಕ್ಕಿಂತ ಸೆಟ್ ದೋಸೆ ಥರನೇ ತುಂಬ ಟೇಸ್ಟಿಯಾಗಿರುತ್ತೆ.
ನೀನ್ ಹೋಗಿ ಅವ್ರು ಬರ್ತಾ ಇದಾರೋ ಇಲ್ವೋ ಅಂತ ನೋಡ್ತಾ ಇರು. ಅವ್ರು ಬಂದ್
ಮೇಲೊಂದು ಮುಚ್ಚಳ ಮುಚ್ಚಿದ್ರೆ ಬೇಗ ಮೇಲೆಲ್ಲ ಬೆಂದೋಗುತ್ತೆ ಅಂತ ಅಷ್ಟೇ.
ರೆಡಿ ಆಗ್ಬಿಡುತ್ತೆ ಸರ್.
ನೋಡಿ ಇಲ್ಲಿ
ಆಗ್ಲಿ.
ಒಂದು ಚೂರು ಕಿತ್ತೋಗ್ಲಿಲ್ಲ, ಒಂದು ಚೂರೂ ಎಲ್ಲೂ ಅಂಟ್ಕೊಳ್ಳಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ದೋಸೆ. ಮತ್ತು ಕಲರು ಕೂಡ ಕಪ್ಪಾಗಲ್ಲ, ವೈಟೇ ಬರುತ್ತೆ.
ಡಿಸೈನ್ ನಾನೊಂದ್ಸಲ ಟ್ರೈ ಮಾಡ್ತೀನಿ, ನೀವೊಂದ್ಸಲ ನೋಡಿ.
ಟೇಸ್ಟು ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಪರವಾಗಿಲ್ಲ. Thank you, thank you so much.
ಇನ್ನೂ ಯಾವುದಾದ್ರು ರೆಸಿಪಿ ಬೇಕು ಅಂದರೆ
ಯಾವುದಕ್ಕೆ?
ನನ್ನ ಒಪ್ಪಿದ್ದಕ್ಕೆ, ನನ್ನ ಮದ್ವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದಕ್ಕೆ.
ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಯಾವ ರೆಸಿಪಿ ಬೇಕು ಅಂತ ಮಾಡಿ ತೋರಿಸ್ತೀನಿ. Thanks for watching.
ಕಾರಣ ಯಾವುದೇ ಆಗಿರ್ಲಿ, ಏನೇ ಆಗಿರ್ಲಿ, ಆದ್ರೆ ಅದರಿಂದ ಒಳ್ಳೇದಾಗಿದೆ ಅಂದ್ರೆ ಸಂತೋಷ ಪಡ್ಬೇಕು.
ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ.